You have any QR code, sir?
ಗೌರಮ್ಮ, ಚಾರ್ಜರ್ ಎಲ್ಲಿ ತಗೊಂಡೋದೆ?
ಹೇಳಿ ಸರ್. ಸರ್ ನಮಸ್ತೆ. ಚಿತ್ರಕಲಾ ಪರಿಷತ್ತಲ್ಲಿ ಚಿತ್ರಸಂತೆ ಆಯೋಜನೆ ಮಾಡ್ತಾಯಿದ್ದೀರಾ, ಹೇಳಿ ಸರ್.
ಕರ್ನಾಟಕ ಚಿತ್ರಕಲಾ ಪರಿಷತ್ತು 22ನೇ ವರ್ಷದ ಚಿತ್ರಸಂತೆಯನ್ನು 2025 ಜನವರಿ 5 ಭಾನುವಾರ ಬೆಳಗಿನಿಂದ ಸಂಜೆವರೆಗೆ ಕುಮಾರಕೃಪ ರಸ್ತೆಯಲ್ಲಿ ಏರ್ಪಾಡು ಮಾಡ್ತಾ ಇದೆ. ಇದರಲ್ಲಿ ಭಾರತದ 22 ರಾಜ್ಯಗಳಿಂದ ಸುಮಾರು 1500ಕ್ಕಿಂತ ಹೆಚ್ಚು ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಸುಮಾರು 3ರಿಂದ 4 ಲಕ್ಷ ಜನ ಇದಕ್ಕೆ ಭೇಟಿ ಕೊಡುವಂಥ ಸಾಧ್ಯತೆಗಳಿದ್ದಾವೆ. ಸುಮಾರು 3,500 ಜನ ಇದರಲ್ಲಿ ಭಾಗವಹಿಸಬೇಕು ಅಂತ ಅಪೇಕ್ಷೆ ಪಟ್ಟು ಅರ್ಜಿ ಸಲ್ಲಿಸಿದರು. ಆದರೆ ಅಕಾಮಿಡೇಟ್ ಮಾಡೋಕ್ಕಾಗಲಿಲ್ಲ ಎಲ್ರಿಗೂ ಅವಕಾಶ ಕೊಡಲಿಕ್ಕೆ. ಹಾಗಾಗಿ ಈ ಸರ್ತಿ ಯಾರ್ಯಾರಿಗೆ ಇಲ್ಲಿ ಬಂದು ಭಾಗವಹಿಸಲಿಕ್ಕೆ ಅವಕಾಶ ಸಿಗ್ತಾ ಇಲ್ವೋ ಅವ್ರಿಗೆಲ್ಲರಿಗೂ ಕೂಡ ಪೋರ್ಟಲ್ನಲ್ಲಿ, ಆನ್ಲೈನ್ನಲ್ಲಿ ಎಕ್ಸಿಬಿಟ್ ಮಾಡುವಂಥ ಒಬ್ಬೊಬ್ಬರು ಹತ್ತತ್ತು ಕಲಾಕೃತಿಯನ್ನು ಪ್ರದರ್ಶನ ಮಾಡಲಿಕ್ಕೆ ಮೊದಲನೇ ಬಾರಿಗೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ಯಾರಿಗೂ ಕೂಡ ನಿರಾಶೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ಕೆಲಸವನ್ನು ಈ ವರ್ಷದಿಂದ ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ ಮತ್ತು ಅನೇಕ ಸಚಿವರುಗಳೆಲ್ಲ ಭಾಗವಹಿಸ್ತಾರೆ. 4ನೇ ತಾರೀಕು ಚಿತ್ರಕಲಾ ಸಮ್ಮಾನ ಅಂತಕ್ಕಂಥ ಒಂದು ಅವಾರ್ಡ್ ಪ್ರೋಗ್ರಾಮು ಕೂಡ ಚಿತ್ರಕಲಾ ಪರಿಷತ್ನ ಆವರಣದಲ್ಲಿದೆ. ವರ್ಷದಿಂದ ವರ್ಷಕ್ಕೆ ಚಿತ್ರಸಂತೆಯಲ್ಲಿ ಭಾಗವಹಿಸಬೇಕು ಅನ್ನೋ ಕಲಾವಿದರ ಸಂಖ್ಯೆಯೂ ಜಾಸ್ತಿ ಆಗ್ತಾಯಿದೆ, ವೀಕ್ಷಕರ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾಯಿದೆ ಮತ್ತು ಸರ್ಕಾರ ಕೂಡ ನಮಗೆ ಇದಕ್ಕೆಲ್ಲ ರೀತಿಯ ನೆರವು, ಪ್ರೋತ್ಸಾಹ, ಸಹಾಯವನ್ನು ಕೊಡ್ತಾ ಇದೆ.
ಸರ್, ತಾವು ಇಲಾಖೆಗೆ ಬಂದ ಮೇಲೆ ಭಾಳಷ್ಟು ಯಶಸ್ವಿ ಆಗ್ತಾಯಿದೆ, ಅದ್ರ ಬಗ್ಗೆ ಹೇಳಿ ಸರ್.
ಇಲ್ಲ, ಇದು 60 ವರ್ಷ ಹಳೆಯ ಸಂಸ್ಥೆ ಕರ್ನಾಟಕ ಚಿತ್ರಕಲಾ ಪರಿಷತ್ತು. ಅನೇಕ ಜನ ಹಿರಿಯರು ಇದನ್ನು ಕಟ್ಟಿರುವಂಥ ಸಂಸ್ಥೆ. ಹಾಗಾಗಿ ಇದನ್ನು ಅದೊಂದು ಪರಂಪರೆಯನ್ನು 21 ವರ್ಷದ ಹಿಂದೆ ಏನು ಪ್ರಾರಂಭ ಮಾಡಿದ್ವಿ, ಡಿ.ಕೆ. ಚೌಟ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ ನಾವು. ಜೊತೆಗೆ ಇದರಲ್ಲಿ ಅನೇಕ ಜನ ಇದಕ್ಕೆಲ್ಲ ಸಹಾಯ ಮಾಡ್ತಾ ಇರೋದ್ರಿಂದ ಅನುಕೂಲನೂ ಕೂಡ ಆಗಿದೆ. ಹಾಗಾಗಿ ಇದನ್ನು ಒಂದು ಕರ್ನಾಟಕದ ಅಷ್ಟೇ ಅಲ್ಲ, ಭಾರತದ ಒಂದು ಸಾಂಸ್ಕೃತಿಕ ಕ್ಷೇತ್ರದ ಒಂದು ಪ್ರತಿಷ್ಠಿತವಾಗಿರುವಂಥ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಇದು ನಡೀತಾ ಇದೆ. ಈ ಬಾರಿ ಚಿತ್ರಸಂತೆಯನ್ನು ನಾವು ಹೆಣ್ಣು ಮಗುವಿಗೆ ಅರ್ಪಿಸಿದ್ದೇವೆ, ಗರ್ಲ್ ಚೈಲ್ಡಿಗೆ. ಕಾರಣ, ಹೆಣ್ಣು ಮಕ್ಕಳ ಶೋಷಣೆ ಭಾಳ ಜಾಸ್ತಿ ಆಗಿದೆ. ಅವ್ರ ಬಗ್ಗೆ ಅತ್ಯಾಚಾರಗಳಿರ್ಬೋದು, ಕೊಲೆ ಇರ್ಬೋದು, ಜೊತೆಗೆ ಹೆಣ್ಣು ಭ್ರೂಣ ಹತ್ಯೆ ಇರ್ಬೋದು, ಮಗುವಿನಲ್ಲಿದ್ದಾಗಲೇ ಕೊಲ್ಲುವಂಥದ್ದು, ಇದೆಲ್ಲದನ್ನು ಬಗ್ಗೆ ಸಮಾಜದ ಗಮನ ಸೆಳೀಬೇಕು ಅನ್ನೋ ಕಾರಣಕ್ಕೆ ಈ ಸರ್ತಿ ನಾವು ಅದನ್ನು ಹೆಣ್ಣು ಮಗುವಿಗೋಸ್ಕರ ಅರ್ಪಿಸಿದ್ದೇವೆ.
ಸರ್, ಯುವಜನತೆಗೆ ಒಂದು ತಮ್ಮ ಸಲಹೆ ಕೊಡಿ ಸರ್.
ಕಲೆ ಅನ್ನೋದಕ್ಕೆ ವಯಸ್ಸಿಲ್ಲ. 18 ವರ್ಷದ ಮೇಲ್ಪಟ್ಟಿರೋರು ಯಾರು ಬೇಕಾದರೂ ಭಾಗವಹಿಸ್ಬೋದು. ಭಾಳಷ್ಟು ಜನ, ಒಂದು 150ಕ್ಕಿಂತ ಹೆಚ್ಚು ಜನ ಸೀನಿಯರ್ ಸಿಟಿಸನ್ಗಳು ಭಾಗವಹಿಸ್ತಾ ಇದ್ದಾರೆ. ಫಿಸಿಕಲಿ ಚಾಲೆಂಜ್ ಆಗಿರ್ತಕ್ಕಂಥವ್ರು ಕೂಡ ಒಂದು 160, 170 ಜನ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ವಯೋಮಾನದವರು, 18 ವರ್ಷ ಆದವರು ಕೂಡ ಪ್ರೊಫೆಷ್ನಲ್ಸ್ ಭಾಗವಹಿಸ್ತಾ ಇದ್ದಾರೆ, ಹಾಬಿ ಆರ್ಟಿಸ್ಟ್ ಭಾಗವಹಿಸ್ತಾ ಇದ್ದಾರೆ, ಮತ್ತು ಅನೇಕ ರೀತಿಯ ಫಿಸಿಕಲಿ ಚಾಲೆಂಜ್ ಇರೋರು ಭಾಗವಹಿಸ್ತಾ ಇದ್ದಾರೆ, ಹಿರಿಯ ನಾಗರಿಕರು ಭಾಗವಹಿಸ್ತಾ ಇದ್ದಾರೆ, ಸಂಘ ಸಂಸ್ಥೆಗಳು ಭಾಗವಹಿಸ್ತಾ ಇದ್ದಾವೆ. ಎಲ್ಲ ಪ್ರಕಾರದಲ್ಲಿರ್ತಕ್ಕಂಥ ಕಲಾ ಸಂಸ್ಥೆಗಳು, ಕಲಾವಿದರು ಭಾಗವಹಿಸ್ತಾರೆ.
ಸರ್, ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ಸರ್?
ಒಂದೇ ದಿವಸ, 5ನೇ ತಾರೀಕು ಬೆಳಿಗ್ಗೆ, 2025ನೇ ಭಾನುವಾರ ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಚಿತ್ರಸಂತೆ ನಡೀತದೆ.